ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ನಾರಾಯಣ ಗುರುಗಳ Akshardhama Sneha Rural Development and Education Seva Society and Spoorthi Public English Medium School and Virupapur Gangavathi ಇಲ್ಲಿ 171ನೇ ಜಯಂತ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಜೊತೆಗೆ ಸಮಾಜ ಬಾಂಧವರು ಸೇರಿ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇಲ್ಲಿ ಈ ಒಂದು ಸಂತರ ವಿಷಯ ಹೇಳಬೇಕು ಅಂತಂತಂದರೆ, ಇವರು ಅಸಮಾನತೆ ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಅವರ ಒಂದು ತತ್ವ ಸಿದ್ಧಾಂತದ ಮುಖಾಂತರ ಕ್ರಾಂತಿಕಾರಿ ಹೋರಾಟವನ್ನು ಮಾಡಿರ್ತಕ್ಕಂಥವ್ರು. ಸಮಾನತೆಯ ಒಂದು ಹರಿಕಾರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತೇನೋ ಕೇರಳ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಚಂಪಳಂತಿ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಈ ಮಾಡನಾಶನ್ ಮತ್ತು ಅಮ್ಮ ಕುಟ್ಟಿ ಅಮ್ಮನ್ ಅಂತ ಹೇಳಿ ದಂಪತಿಗಳಿಗೆ ನಾಲ್ಕನೇ ಮಗನಾಗಿ ನಾಣಿ ಅಂತೇಳಿ ಹೆಸರಾಗಿರ್ತಕ್ಕಂಥ ನಾರಾಯಣ ಗುರುಗಳು ಜನಿಸ್ತಾರೆ. ಅವರು ಚಿಕ್ಕಂದಿನಿಂದಲೂ ಭಾಳ ವಿದ್ಯಾವಂತರು, ಬುದ್ಧಿವಂತರು ಆಗಿರ್ತಾರೆ. ಆಮೇಲೆ ತಪಸ್ಸಿನ ಕಡೆ ಭಾಳ ಒಲವು ಇರುತ್ತೆ ಅವರಿಗೆ. ಅವರು ಅವರ ಜೀವನದಲ್ಲಿ ಸಾಕಷ್ಟು ವಿದ್ಯಾವಂತರಾಗಿ ಸಂಸ್ಕೃತ ಪಾಂಡಿತ್ಯವನ್ನು ಕಲಿತು ಅವರು ಇಡೀ ನಾಡಿಗೆ ಒಂದು ಸಂದೇಶವನ್ನು ಸಾರ್ತಾರೆ. ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಅಂತೇಳಿ. ಅದೇ ಜೊತೆಗೆ ವಿದ್ಯೆಯಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲಿಯುತರಾಗಿ ಅಂತೇಳಿ ಒಂದು ಸಂದೇಶವನ್ನು ದೇಶಕ್ಕೆ ಕೊಟ್ಟಿರ್ತಕ್ಕಂಥವ್ರು. ಇವತ್ತು ಉಚ್ಚರ ನಾಡನ್ನು ಒಂದು ದೇವರ ನಾಡಂತ ಕರೆಸಿರ್ತಕ್ಕಂಥ ಕೇರಳ ನಾಡನ್ನು ಇವತ್ತು ಕೇರಳ ನಾಡನ್ನು ಇವತ್ತು ದೇವರ ನಾಡಂತ ಕರೆಸಿರ್ತಕ್ಕಂಥ ಒಂದು ತತ್ಪುರುಷರು ಅಂತಂತಂದರೆ ಮಹಾನ್ ಶರಣರು ಅಂದರೆ ನಾರಾಯಣ ಗುರುಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಅವರ ಒಂದು ಸಿದ್ಧಾಂತ, ಸಾಕಷ್ಟು ತತ್ವ ಸಿದ್ಧಾಂತಗಳು ಸಂಸ್ಕೃತ ಭಾಷೆ ಮತ್ತು ಮಲಯಾಳಂ ಭಾಷೆಯಲ್ಲಿ ಪ್ರಕಟಿತ ಆಗಿರ್ತಕ್ಕಂಥವು. ದೈವ ದಶಕಂ ಮತ್ತು ಶಿವಶತಕಂ ಅಂತೇಳಿ ದೊಡ್ಡ ಒಂದು ಕೃತಿಗಳನ್ನ ರಚನೆ ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥದ್ದು. ಇವರ ಒಂದು ಆಶಯ ನೋಡಿದರೆ ಇಡೀ ದೇಶದಲ್ಲಿ ಅಸ್ಪೃಶ್ಯತೆ ಮತ್ತು ಮೇಲು ಕೀಳು ಅನ್ನೋ ಭಾವನೆನೇ ಇರಬಾರ್ದು. ಈ ಕೀಳು ಜನಾಂಗಕ್ಕೆ ಇವತ್ತೇನು ಮೇಲ ಜನಾಂಗದವರು ದೇವಾಲಯಗಳಿಗೆ ಪ್ರವೇಶ ಮಾಡಿಕೊಡ್ತಾ ಇರಲಿಲ್ಲ ಕೀಳು ಜನಾಂಗಕ್ಕೆ ಮತ್ತು ಅಸ್ಪೃಶ್ಯತೆ ಜನಾಂಗಕ್ಕೆ. ಅವರನ್ನು ಏನು ಇವರು ಏನು ದೇವಸ್ಥಾನಕ್ಕೆ ಹೋದರೆ ಅವರಿಗೆ ಮೈಲಿಗೆ ಆಗುತ್ತೆ, ಆ ದೇವರುಗಳಿಗೆ ಮೈಲಿಗೆ ಆಗುತ್ತೆ ಅಂತೇಳಿ ಒಂದು ಕೆಟ್ಟ ಪ್ರಭಾವವನ್ನು ಬೀರ್ತಾ ಇರ್ತಾರೆ ಶ್ರೀಮಂತ ಈ ಜನಗಳು. ಅದಕ್ಕೆ ಇವರು ನೋಡಿರ್ತಕ್ಕಂಥ ನಾರಾಯಣ ಗುರುಗಳು ಏನು ಮಾಡ್ತಾರೆ, ಇವರೇ 1886ರಲ್ಲಿ ಅರವಿಪುರಂ ಎಂಬ ಒಂದು ಪ್ರದೇಶದಲ್ಲಿ ನದಿಯಲ್ಲಿ ಹೋಗಿ ಮಿಂದು ಅವರು ನದಿಯಿಂದ ಒಂದು ಶಿವಲಿಂಗವನ್ನು ತಗೊಂಬಂದು 1886ರಲ್ಲಿ ದೇವಸ್ಥಾನವನ್ನು ಶಿವಲಿಂಗವನ್ನು ಸ್ಥಾಪನೆ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಅದೇ ರೀತಿ ಸುಮಾರು 100ಕ್ಕೂ ಹೆಚ್ಚು ದೇವಾಲಯಗಳನ್ನ ನಿರ್ಮಾಣ ಮಾಡಿ ಎಲ್ಲ ಬಡವರಿಗೆ, ಬಗ್ಗರಿಗೆ, ಒಂದು ಕೀಳು ಜನಾಂಗಕ್ಕೆ ಆ ದೇವರ ಒಂದು ಸಾನ್ನಿಧ್ಯಕ್ಕೆ ಕೈ ಮುಗಿಯಲಿಕ್ಕೆ ಮತ್ತು ಎಲ್ಲ ಸೇವೆಗಳು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇವರು ಇಷ್ಟೇ ಅಲ್ಲ, ಈ ಒಂದು ಇವ್ರದ್ದು ಕ್ರಾಂತಿ ಏನಪ್ಪ ಅಂತಂದರೆ ವಿದ್ಯೆಯಿಂದ ಸ್ವತಂತ್ರರಾಗಿ ಅಂತೇಳಿ. ಎಲ್ಲರೂ ಹಿಂದೆ ಹೋಗ್ತಕ್ಕಂಥ ಕೆಲಸ ಇಲ್ಲ, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಿಯುತರಾಗಿ. ಅಂದರೆ ವಿದ್ಯೆ ಕಲ್ತ್ರೆ ಎಲ್ಲರೂ ಕಲಿತು ನಾವು ಒಂದು ಸಂಘಟನೆ ಮಾಡಿ ಒಂದು ಏನಾದರೂ ಕ್ರಾಂತಿ ಜಾರಿ ತರಬೋದು, ಕ್ರಾಂತಿ ಮಾಡ್ಬೋದು ಅನ್ನೋ ಒಂದು ವಿಷಯವನ್ನು ಹೇಳಿಕೊಟ್ಟಿರುವಂಥ ಮಹಾ ದಾರ್ಶನಿಕರಂದರೆ ತಪ್ಪಾಗಲಿಕ್ಕಿಲ್ಲ. ಇವರ ಒಂದು 171ನೇ ಜಯಂತ್ಯೋತ್ಸವವನ್ನು ನಾವು ಸ್ಫೂರ್ತಿ ಪಬ್ಲಿಕ್ ಶಾಲೆಯಲ್ಲಿ ಕೂಡ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಎಲ್ಲರಿಗೂ ಕೂಡ ಈ ಸಮಾಜ ಬಾಂಧವರಿಗೂ ಮತ್ತು ಈ ನಾಡಿನ ಜನತೆಗೆ ಎಲ್ಲರಿಗೂ ಕೂಡ 171ನೇ ನಾರಾಯಣ ಗುರುಗಳ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಬ್ಬ ಕಾರ್ಯಕರ್ತೆಯಾಗಿ ಕೆಲಸ ಮಾಡುತ್ತಿದ್ದು, ಇಂದು ನಮ್ಮ ಸಮಾಜದ ಆದಿಕವಿಗಳು ಅಂತ ಹೆಸರುವಾಸಿಯಾದ ನಾರಾಯಣ ಗುರುಗಳ ಜಯಂತಿಗೆ ತಹಶೀಲ್ ಆಫೀಸ್ನಲ್ಲಿ ಆಚರಣೆ ಮಾಡುವುದರ ಜೊತೆಗೆ ಸ್ಫೂರ್ತಿ ಪಬ್ಲಿಕ್ ಸ್ಕೂಲಲ್ಲಿ ಬಂದು ಇವತ್ತು ನಾರಾಯಣ ಗುರುಗಳ 171ನೇ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನನಗೆ ತುಂಬ ಸಂತೋಷ ಅನಿಸುತ್ತದೆ. ಇದು ನಾನು ಚೈಲ್ಡ್ ಡಿಪಾರ್ಟ್ಮೆಂಟ್ನಲ್ಲಿ ಮಾಡಲಿಕ್ಕಾಗಿಯೂ ಈಗ ಎರಡನೇ ಸರಿ ಈಗ ನಮ್ಮ ಗುರುಗಳ ಜಯಂತಿಗೆ ನಮ್ಮ ಸಮಾಜದ ವತಿಯಿಂದ ಬಂದು ಭಾಗವಹಿಸುತ್ತಿದ್ದೇನೆ. ನಮ್ಮ ಸಮಾಜದ ಮುಖಂಡರೆಲ್ಲರೂ ತುಂಬ ವಿಜೃಂಭಣೆಯಿಂದ ಬಂದು ಆಚರಣೆ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ಗುರುಗಳ ಜಯಂತಿಯ ಶುಭಾಶಯಗಳನ್ನು ಸಮಾಜಕ್ಕೆ ಸಾರುತ್ತಿದ್ದೇನೆ.
ಇಂದು ನಾರಾಯಣ ಗುರುಗಳ ಜಯಂತಿ ನಿಮಿತ್ತ ನಮ್ಮ ಶಾಲೆಯಲ್ಲಿ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ಒಂದೇ ದೇವರು ಎಂಬ ಪ್ರತಿಕ್ರಿಯೆಯನ್ನು ಇಡೀ ದೇಶದಾದ್ಯಂತ ನೀಡಿದಂಥ ನಾರಾಯಣ ಗುರುಗಳ ಜಯಂತಿಯನ್ನು ಇಂದು ಆಚರಿಸ್ತಾ ಇದ್ದು, ದೇಶದಲ್ಲಿ ಯಾವ ರೀತಿ ಜಾತಿ ವ್ಯವಸ್ಥೆ ಇರುತ್ತೆ, ಆ ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಿ ದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಒಂದೇ ಅನ್ನೋ ಸಂದೇಶವನ್ನು ನೀಡಿದಂತಹ ನಾರಾಯಣ ಗುರುಗಳು ಇಡೀ ವಿಶ್ವದಲ್ಲೇ ಮಾನವನ ಒಂದು ವ್ಯಕ್ತಿತ್ವವನ್ನು ಪ್ರತಿಯೊಬ್ಬರೂ ಅಳವಡಿಸ್ಕೋಬೇಕು. ಜಾತಿ ಮುಖ್ಯ ಅಲ್ಲ, ಇಲ್ಲಿ ಜಾತಿ ಮುಖ್ಯ ಅಲ್ಲ, ದೇಶ ಮುಖ್ಯ ಅಂತ ಸಾರಿದಂಥ ನಾರಾಯಣ ಗುರುಗಳ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ಲ ಜನರಿಗೆ ನಾರಾಯಣ ಗುರುಗಳ ಜಯಂತಿ ಶುಭಾಶಯಗಳು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.